ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಹೊರಬಂದ ಭೀಮಾ ಸಿನಿಮಾ ಖ್ಯಾತಿಯ ಆಶ್ ಮೆಲೋ ಸ್ಕೈಲೋ. ಹೌದು, ರೀಲ್ಸ್ ಮಾಡುವ ಮೂಲಕ ಖ್ಯಾತಿ ಗಳಿಸಿದ್ದ ಆಶ್ ಮೆಲೋ ಸ್ಕೈಲೋ ಅವರಿಗೆ ನಂತರ ಅವಕಾಶ ಸಿಕ್ಕಿದ್ದು ಭೀಮಾ ಸಿನಿಮಾದಲ್ಲಿ. ಭೀಮಾ ಸಿನಿಮಾದ ಮೂಲಕ ಖ್ಯಾತಿ ಗಳಿಸಿದ್ದ ಆಶ್ ಮೆಲೋ ಸ್ಕೈಲೋ ಅವರು ಸದ್ಯ ಹಳ್ಳಿ ಪವರ್ ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟಿದ್ದರು. ಎರಡು ವಾರಗಳ ಕಾಲ ಹಳ್ಳಿ ಪವರ್ ರಿಯಾಲಿಟಿ ಶೋನಲ್ಲಿ ಕಾಣಿಸಿಕೊಂಡಿದ್ದ ಆಶ್ ಮೆಲೋ ಸ್ಕೈಲೋ ಅವರೀಗ ಸ್ವ ಇಚ್ಛೆಯಿಂದ ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಹೊರಬಂದಿದ್ದಾರೆ. ಹೌದು, ಆಶ್ ಮೆಲೋ ಸ್ಕೈಲೋ ಅವರು ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಹೊರಬಂದ ಬಳಿಕ ತಾವು ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಹೊರಬರಲು ಅಸಲಿ ಕಾರಣ ಏನು ಎಂದು ಹೇಳಿದ್ದಾರೆ. ಹಾಗಾದ್ರೆ ಆಶ್ ಮೆಲೋ ಸ್ಕೈಲೋ ಅವರು ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಹೊರಬಂದಿದ್ದೇಕೆ? ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಆಶ್ ಮೆಲೋ ಅವರಿಗೆ ಮೋಸ ಆಯ್ತಾ? ಎಲ್ಲದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಆನ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ನೋಡೋಣ. ಹಲವಾರು ವರ್ಷದ ಬಳಿಕ ಪ್ಯಾಟೆ ಹುಡುಗಿ ಹಳ್ಳಿ ಲೈಫ್ ರಿಯಾಲಿಟಿ ಶೋ ರೀತಿಯಲ್ಲಿಯೇ ಹಳ್ಳಿ ಪವರ್ ಎನ್ನುವ ರಿಯಾಲಿಟಿ ಶೋ ಜಿ ಪವರ್ನಲ್ಲಿ ಆರಂಭವಾಗಿದ್ದು, ಸದ್ಯ ಈ ಕಾರ್ಯಕ್ರಮಕ್ಕೆ ಒಟ್ಟು ಹನ್ನೆರಡು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದರು. ಆದರೆ ಅದರಲ್ಲಿ ಈಗ ಐದು ಸ್ಪರ್ಧಿಗಳು ಹಳ್ಳಿ ಪವರ್ ಕಾರ್ಯಕ್ರಮದಿಂದ ಹೊರಬಂದಿದ್ದು, ಸದ್ಯ ಏಳು ಸ್ಪರ್ಧಿಗಳು ಈಗ ಹಳ್ಳಿ ಪವರ್ ಕಾರ್ಯಕ್ರಮದಲ್ಲಿದ್ದಾರೆ. ಹೌದು, ನಿನ್ನೆ ಸಂಚಿಕೆಯಲ್ಲಿ ಸ್ನೇಹ ಶೆಟ್ಟಿ ಅವರು ತಮ್ಮ ಆರೋಗ್ಯದ ವಿಷಯದಲ್ಲಿ ಸುಳ್ಳು ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದಿರುವ ಕಾರಣದಿಂದಾಗಿ, ಹಾಗೆ ಅವರು ತಮ್ಮ ಫ್ಯಾಮಿಲಿಯನ್ನ ಸಹ ಹಳ್ಳಿ ಪವರ್ ಶೋಗೆ ಕರೆಸ್ಕೊಂಡಿದ್ರಿಂದ ಅವರನ್ನ ಹಳ್ಳಿ ಪವರ್ ಶೋನಿಂದ ಆಚೆ ಕಳಿಸಲಾಗಿತ್ತು. ಅದೇ ರೀತಿ ಅಕುಲ್ ಬಾಲಾಜಿ ಅವರು ಇನ್ಯಾರಿಗೆ ಈ ಶೋನಿಂದ ಹೊರಗೋಗ್ಬೇಕು ಅಂತ ಕೇಳಿದಾಗ ಆಶ್ ಮೆಲೋ ಸ್ಕೈಲೋ ಅವರು ಸಹ ಈ ಶೋ ನನಗಲ್ಲ ಅಂತ ಹೇಳಿ ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಹೊರಗೋಗ್ತಾರೆ. ಆದ್ರೆ ಆಶ್ ಮೆಲೋ ಸ್ಕೈಲೋ ಅವರು ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಹೊರಬಂದ ಬಳಿಕ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡುವ ಮೂಲಕ ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ನನಗೆ ಮೋಸ ಆಗಿದೆ, ನನ್ನನ್ನ ತುಂಬಾ ನೆಗೆಟಿವ್ ಆಗಿ ತೋರಿಸ್ತಾ ಇದ್ರು, ನಾನು ತುಂಬಾ ಸಲ ಅವ್ರ ಹತ್ರ ಕೇಳ್ಕೊಂಡೆ ನನ್ನನ್ನ ನೆಗೆಟಿವ್ ಆಗಿ ತೋರಿಸ್ಬೇಡಿ ಅಂತ, ಆದ್ರೂ ಅವರು ನನ್ನನ್ನ ನೆಗೆಟಿವ್ ಆಗಿ ತೋರಿಸ್ತಾ ಇದ್ದ ಕಾರಣದಿಂದಾಗಿ ನಾನು ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಕ್ವಿಟ್ ಮಾಡಿದೆ ಅಂತ ಹೇಳ್ಕೊಂಡಿದ್ದಾರೆ. ಹೌದು, ಆಶ್ ಮೆಲೋ ಸ್ಕೈಲೋ ಅವರನ್ನ ಹಳ್ಳಿ ಪವರ್ ರಿಯಾಲಿಟಿ ಶೋನಲ್ಲಿ ನೆಗೆಟಿವ್ ಆಗಿ ತೋರಿಸಲಾಗ್ತಿತ್ತಂತೆ. ಇದೇ ಕಾರಣಕ್ಕಾಗಿ ಆಶ್ ಮೆಲೋ ಸ್ಕೈಲೋ ಅವರು ತಾವು ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಹೊರಬಂದಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಸ್ಪರ್ಧಿಗಳು ರಿಯಾಲಿಟಿ ಶೋಗೆ ಎಂಟ್ರಿ ಕೊಡುವ ಮೊದಲೇ ಅವ್ರ ಹತ್ರ ಅಗ್ರಿಮೆಂಟ್ಗೆ ಸೈನ್ ಮಾಡಿಸ್ಕೊಂಡಿರಲಾಗುತ್ತೆ. ಅದರಲ್ಲಿ ಈ ಎಲ್ಲ ವಿಷಯಗಳನ್ನ ಸಹ ಮೆನ್ಷನ್ ಮಾಡಲಾಗಿರುತ್ತೆ. ಹೌದು, ರಿಯಾಲಿಟಿ ಶೋ ಅಂದ್ರೆ ಅದರಲ್ಲಿ ಡ್ರಾಮಾ ಇದ್ದೇ ಇರುತ್ತೆ. ಅದೇ ರೀತಿ ಹಳ್ಳಿ ಪವರ್ ರಿಯಾಲಿಟಿ ಶೋನಲ್ಲೂ ಸಹ ಜಗಳ ನಾಟಕ ಎಲ್ಲ ಇದ್ದಿದೆ. ಆದ್ರೆ ಆಶ್ ಮೆಲೋ ಸ್ಕೈಲೋ ಅವರು ಈ ಶೋ ನನಗಲ್ಲ ಅಂತ ಹೇಳಿ ಹಳ್ಳಿ ಪವರ್ ಶೋನ ಕ್ವಿಟ್ ಮಾಡಿದ್ದು ಎಲ್ಲೋ ತಪ್ಪು ಅನ್ಸುತ್ತೆ. ಇನ್ನು ಹಳ್ಳಿ ಪವರ್ ರಿಯಾಲಿಟಿ ಶೋ ಜನರಿಂದ ಉತ್ತಮ ಪ್ರತಿಕ್ರಿಯೆ ಪಡೆಯುತ್ತಿದ್ದು, ಸದ್ಯ ಹಳ್ಳಿ ಪವರ್ ರಿಯಾಲಿಟಿ ಶೋನಲ್ಲಿ ಟಲನ್, ಗಗನ, ರಶ್ಮಿ, ಮೋನಿಶಾ, ಲಲಿತಾ, ತೇಜಸ್ವಿನಿ ಹಾಗೂ ಸೋನಿಯಾ ಈ ಏಳು ಸ್ಪರ್ಧಿಗಳಿದ್ದು, ಈ ಏಳು ಸ್ಪರ್ಧಿಗಳಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು? ಹಾಗೆ ಆಶ್ ಮೆಲೋ ಸ್ಕೈಲೋ ಅವರು ಹಳ್ಳಿ ಪವರ್ ಶೋನಿಂದ ಮಧ್ಯದಲ್ಲೇ ಕ್ವಿಟ್ ಮಾಡಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.